ನಾನು ಹೇಗಿದ್ದೇನೆ ಅನ್ನೋದು ನಿಮಗೂ ಕೂಡ ಎಲ್ಲರಿಗೂ ಗೊತ್ತದ. ನಾನೇನು ಹೇಳಬೇಕಾಗಿದ್ದೇನಿಲ್ಲ. ನಾನು ನಡೆದು ಬಂದ ದಾರಿ, ಮುಂದೆ ನಡೀತಕ್ಕಂಥ ದೂರದೃಷ್ಟಿ, ಅದು ಎಲ್ರಿಗೂ ನಮ್ಮ ನಿಮ್ಮ ಮಧ್ಯದಲ್ಲಿರ್ತಕ್ಕಂಥ ಒಂದು ಕೊಂಡಿ ಬೆಸೆದಿರೋದ್ರಿಂದ ಆ ಕೊಂಡಿ ಕಳಿಸುವಂಥ ಬಹುತೇಕ ಯಾರಿಗೆ ಅದು ಆಗಲ್ಲ. ಅದು ಎಷ್ಟೇ ಪ್ರಯತ್ನ ಮಾಡಲಿ, ಎಷ್ಟೇ ಕುತಂತ್ರ ಮಾಡಲಿ, ಎಷ್ಟೇ ಅಪಪ್ರಚಾರ ಮಾಡಲಿ. ಯಾಕಂತಂದ್ರೆ ಇಂದಿನ ಹಾಸ್ಪಿಟ್ಲದೊಳಗೆ ನೋಡಿನ ಅದು ನನಗೆ ಅವಾಗ ಗೊತ್ತಾಯ್ತು, ಇದು ಬಹುತೇಕ ಭಾಳ ದಿವಸ ಹಿಡಿದ್ರೆ ಇದು ತಯಾರಿ ಆಗಿ ಇದು ಇಲ್ಲಿ ಆಗ್ಯದಂತ. ನೋಡ್ರಿ ನೀವು, ಒಟ್ಟ ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮೊದಲೇ ಇವರೆಲ್ಲರೂ ಅಲ್ಲಿದ್ರಲ್ಲಿ. ಆ ಘಟನೆ ಆಗೋಕ್ಕಿಂತ ಮುಂಚೆನೇ ಆಸ್ಪತ್ರೆ ಒಳಗೆ ಎಲ್ಲ ರೆಡಿ ಇತ್ತು. ಅಂದ್ರೆ ಇದು ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಒಂದು ಇದಕ್ಕೇನು ಕಾರ್ಯಕ್ರಮ ಅನ್ನೋದು, ಕುತಂತ್ರ ಅನ್ನೋಕ್ಕಿಂತ ಆ ಒಟ್ಟು ಏನೋ ಒಂದು ಆಗಿದ್ದದ. ಈಗ ಯಾರೂ ದುಡುಕಿ ನಿರ್ಣಯಗಳನ್ನು ಮಾಡೋದು ಬೇಡ. ಮತ್ತು ಅಲ್ಲಿ ಬಂದಿರತಕ್ಕಂಥವ್ರು ನೂರಕ್ಕೆ ಎಪ್ಪತ್ತರಷ್ಟು ಜನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಏನು ನೌಕರಸ್ಥರು, ಅವೆಲ್ಲ ನಮ್ಮ ಹುಡುಗರು ಅದಾವ. ಅವ್ಯಾವ ಹೊರಗಿನಿಲ್ಲ, ನಮ್ಮ ರೈತರ ಮಕ್ಕಳು. ಪಾಪ ಅವಕ್ಕೆ ಒತ್ತಡ, ಪ್ರೆಷರು ಎಲ್ಲ ಇರ್ತದೆ. ಅನಿವಾರ್ಯವಾಗಿ ನೌಕರಿ ಮಾಡ್ತಪ್ಪ ಅಂತಂದ್ರೆ ಅವ್ರದ್ದು ಕೆಲವೊಂದು ಸಂದರ್ಭದಾಗ ಅನ್ಯಾಯ ಅಂತ ಅನಿಸಿದ್ರು ಕೂಡ ಮಾಡ್ಬೇಕಾಗ್ತದೆ. ಹಿಂಗಾಗಿ ಅವು ಯಾವ ನಮ್ಮ ಹುಡುಗರು ಅದಾವ. ಅಲ್ಲಿ ಕೆಲವೊಂದು ಜನ ನಮ್ಮ ವಿರೋಧ ಕೆಲಸಗಳನ್ನ ಮಾಡ್ತಕ್ಕಂಥವ್ರು ಇರ್ಬೋದು. ಆದ್ರೆ ನನಗೆ ವಿಶ್ವಾಸದಿ ನೂರಕ್ಕೆ ಎಪ್ಪತ್ತೈದಕ್ಕಿಂತಲೂ ಹೆಚ್ಚು ಜನ ನನ್ನ ಮೇಲೆ ಪ್ರೀತಿ ಇರ್ತಕ್ಕಂಥ ನೌಕರಸ್ಥರು ಅಲ್ಲಿ ಅದಾರ. ಅದರಿಂದ ನಮ್ಮ ನಾಲಿಗೆ ನಾವೇ ಕಳ್ ಕಡ್ಕೊಳ್ಳೋದು. ಅವ್ರೇನು ಮನವಿ ಕೊಡ್ತಾರೋ, ಏನು ಪ್ರತಿಭಟನೆ ಮಾಡ್ತಾರೋ ಅದನ್ನು ನೋಡೋಣ. ಅದಾದ ಮೇಲೆ ನಾಳೆ ಏನು ಮಾಡಬೇಕು, ಏನು ಬಿಡಬೇಕು ಅನ್ನೋ ತೀರ್ಮಾನ ನೀವೆಲ್ಲರೂ ಕೂಡ ತೀರ್ಮಾನ ಮಾಡಿರಿ. ಅವಾಗ ಕೊನೆ ನಿಮ್ಮ ತೀರ್ಮಾನ ನನಗೆ ಕಿವಿ ಮ್ಯಾಗಿಟ್ಟು ಮುಂದುವರಿಯುವಂಥ ಕೆಲಸ ನೀವೆಲ್ಲರೂ ಮಾಡಿರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೀನಿ. ಬಹುಶಃ ಇದು ನಿಮ್ಮನ್ನೆಲ್ಲರನ್ನು ಕರ್ಸೋದು ಮುಂಜಾನೆ ನನಗೆ ಶಾಂತು ನಂದೇಶ್ವರ್ ನನಗೆ ಫೋನ್ ಮಾಡಿದ್ದೆ. ಮನೆಗೆ ಗಲಾಟೆ ಮಾಡಾಕತ್ತಾರೋ, ಮಾಡೋದು ಪ್ಲ್ಯಾನ್ ನಡೆದದ, ನನಗೆ ಸುದ್ದಿ ಬಂದದ, ನಾವೆಲ್ಲರೂ ಕೂಡ ಬರೋಣ ಅಂತ. ಮಾಡ್ಲಿ ತಗೋ, ಇದು ಮನೆ ಇಪ್ಪತ್ತೈದು ವರ್ಷ ಆಗೈತಿ, ಮತ್ತೊಂದು ಹೊಸ ಮನೆ ಕಟ್ಟಾಗೈತಿ, ಕೆಡೋದಾರೆ ಕೆಡೋಲೆ ಅಂತಂದೆ. ನೋಡೋಣ ಅವ್ರು ಏನು ಮಾಡ್ತಾರೆ, ಮಾಡ್ಲಿ ತಗೋ, ಅದನ್ನೇನು ಆ ಗೋಜಿಗೆ ನಾವು ಹೋಗೋದು ಬೇಡ ಅಂತ ಹೇಳಿ ಶಾಂತು ನಂದೇಶ್ವರ್ಗೂ ನಾ ಹೇಳಿದ್ದೆ.
ಮತ್ತೆ ರಾವಣ ನಾಶ ಆಗ್ಬೇಕಾತ್, ರಾವಣ ಅಜರಾಮರವಾಗಿ ಉಳಿಬೇಕಾತ್. ಅದಕ್ಕೆ ನಾನು ವಿರೋಧ ಸ್ನೇಹಿತರಿಗೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಎಷ್ಟು ಸಾಧ್ಯದ ಅಷ್ಟು ಧರ್ಮದಿಂದ ನಡೆಯುವಂಥ ಕೆಲಸ ಮಾಡ್ರಿ ಅಂತ ಹೇಳಿ ನಾನು ಈ ವೇದಿಕೆ ಮುಂದೆ ಇಲ್ಲಿ ತಾಲೂಕದಾಗಿರ್ಬೋದು, ತಾಲೂಕು ಬಿಟ್ಟು ಹೊರಗಿನವ್ರು ಇರ್ಬೋದು, ಅವರೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಸಮಾಜ ಮತ್ತು ಅಥಣಿ ತಾಲೂಕು ಇದು ಶಿವಯೋಗಿ ನಾಡದ. ಆ ಮಹಾಪಥ ತಪಸ್ವಿಯ ಪುಣ್ಯ ಭೂಮಿ ಒಳಗೆ ಧರ್ಮ ಅಧರ್ಮದ ಬಗ್ಗೆ ತೂಕ ಹಿಡ್ಕೊಂಡು ಕೂತಿರ್ತಾನ ನಾವು. ಅದು ಯಾರಿಗೂ ಕೂಡ ಅದು ಇಲ್ಲಿವರೆಗೆ ಅಧರ್ಮದಲ್ಲಿ ನಡೆದವರಿಗೆ ಆಗಿ ಒಂದು ನಡೆದಿಲ್ಲ. ಹಿಂದೆ ನೀವು ನೋಡಿದ್ದೀರಿ, ಹಲಿಗೇಕರ್ ನಮ್ಮ ತಾಲೂಕದೊಳಗೆ ಎಕ್ಸೈಸ್ ಕಾಂಟ್ಯಾಕ್ಟ್ ಹಿಡಿತಿದ್ರು ಸಿದ್ದರಾಣ. ಅವಾಗ ಆ ಎಕ್ಸೈಸ್ ಕರ್ಸುನು, ನಿಮ್ಮ ಮನದಾಳದ ಮಾತನ್ನು ಅವ್ರಿಗೆ ಹೇಳೋಣ, ಇಲ್ಲೇ ಕರ್ಸ್ಕಿಶಂದ ಹೇಳೋಣ. ಯಾಕಂತಂದ್ರೆ ಅಲ್ಲಿ ಹೋದ್ಮೇಲೆ ಆತ ಅವ್ರು ಏನಾರ ಅನ್ನೋದು, ನೀವೇನು ಅನ್ನೋದು. ಮತ್ತು Laxman Savadi ಒಬ್ಬ ಜವಾಬ್ದಾರಿ ಮನುಷ್ಯ ಆಗಿ ಇದನ್ನ ಅಲ್ಲೇ ಮುಗಿಸ್ಬೇಕಾಗಿತ್ತು, ಇದನ್ನ ಯಾಕೆ ಬೆಳೆಸದ ಅಂತ ಹೇಳಿ ಬುದ್ಧಿವಂತರು ಕೂಡ ಅದನ್ನು ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಡೋದು ಬೇಡ ಅಂತೇಳಿ ನಂದೊಂದು ಅಭಿಪ್ರಾಯ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೀನಿ.